ಮೂಲಭೂತ ಸೌಕರ್ಯಗಳಿಂದ ವಂಚಿತರಾದ ಲಕ್ಷ್ಮೇಶ್ವರ ಪಟ್ಟಣದ ಕೌಡೇಶ್ವರಿ ನಗರದ ನಿವಾಸಿಗಳು. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ 1ನೇ ವಾರ್ಡಿನಲ್ಲಿ ಬರುವ ಕೌಡೇಶ್ವರಿ ನಗರದಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳು ಇಲ್ಲದೆ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ರಸ್ತೆಗಳ ಅಭಿವೃದ್ಧಿ ಇಲ್ಲ, ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲ, ವಿದ್ಯುತ್ ಸರಬರಾಜು ಇಲ್ಲ. ಹೀಗೆ ಸಮಸ್ಯೆಗಳ ಸರಮಾಲೆ ಬೆಳೆಯುತ್ತದೆ. ಇಲ್ಲಿನ ನಿವಾಸಿಗಳಾದ ಶಿವಾನಂದ ಉಳ್ಳಟ್ಟಿ, ನಾಗಪ್ಪ ಗೊರವರ, ಶಿವಾನಂದ ಗೊಜಗೊಜಿ, ಯಲ್ಲವ್ವ ಉಳ್ಳಟ್ಟಿ, ರೇಣವ್ವ ಗೊರವರ, ಪುಷ್ಪ ಹಡಪದ ಇನ್ನೂ ಹಲವರನ್ನು ನಮ್ಮ ಸುದ್ದಿವಾಹಿನಿಯು ಮಾತನಾಡಿಸಿದಾಗ ನಿವಾಸಿಗಳು ಹೇಳುವ ಪ್ರಕಾರ ಪುರಸಭೆಯ ಆಡಳಿತ ಮಂಡಳಿ ಹಾಗೂ ಅಧಿಕಾರಿಗಳು ಸಂಪೂರ್ಣವಾಗಿ ಕೌಡೇಶ್ವರಿ ನಗರದ ಅಭಿವೃದ್ಧಿಗೆ ನಿರ್ಲಕ್ಷ್ಯವನ್ನು ತೋರುತ್ತಿದ್ದಾರೆ ಎಂದು ತಮ್ಮ ಆಕ್ರೋಶವನ್ನು ಹೊರಹಾಕುತ್ತಿದ್ದಾರೆ. ವರದಿ ನಾಗರಾಜ್ ಲಮಾಣಿ, ನ್ಯೂಸ್ ಬ್ಯೂರೋ, N+ news.
ಹುಡುಗರು ಪರೀಕ್ಷೆ ಬಂದವು. ಇಲ್ಲಿ ಹುಡುಗರು ಕತ್ತಲ್ದ ಏನ್ ಮಾಡ್ಬೇಕ್ರಿ ಇಲ್ಲಿ?
ಅದ ಕರೆಂಟ್ ಕೊಟ್ಟಿನ ಹೆಸರಿಗೆ ಲೈನ್ ಎಳ್ದು ಹೋಗ್ಯಾರ, ಮತ್ತೆ ಕಲೆಕ್ಷನ್ ಕೊಟ್ಟಿಲ್ಲ, ಏನಿಲ್ರಿ. ಮತ್ತ್ ನಾವ್ ಹೆಂಗ್ ಜೀವನ ಮಾಡ್ಬೇಕು ಕತ್ತಲ್ದಾಗ?
ದೊಡ್ಡ ದೊಡ್ಡ ಹಾವು ಬಂದು ಮನ್ಯಾಗ ಹೊಕ್ಕೊಳಕತ್ತೇವ್ರಿ. ಇಲ್ಲೇ ನೀವ ಬಂದಿರ್ರಿ, ನಾವ್ ಆ ಕಡೆ ಹೊಕ್ಕೇವ್ರಿ.
ಅಂದ್ರ ಗೊತ್ತಾಗತ್ರಿ, ಇಲ್ಲಿ ನೋಡಿದ್ರ ಗೊತ್ತಾಕತಿ. ಇಲ್ಲಿ ಹಿಂದ್ ಕದಾರ ಅನ್ನೋದು ಏನ್ ಲೆಕ್ಕ ಹತ್ತಂಗಿಲ್ಲ ಏನ್ ನಿಮ್ಗೆ. ಅಲ್ಲಿ ಹೋಗಿ ಕುಂದಿರ್ತೀರಿ, ಕರೆಂಟ್ ಕೊಟ್ಟೇವಿ ಅನ್ನಂಗ ಹೆಸರು ಮಾಡಿ.
ಎಷ್ಟು ದಿನ ಆಯ್ತು ಕಂಬ ಹಾಕಿ?
ಈಗ
20 ದಿವ್ಸ ಆತ್ರಿ ಕರೆಂಟ್ ಕಂಬ ಹಾಕಿ. ಕರೆಂಟ್
ಲೈನ್ ಇಲ್ಲ, ಕಲೆಕ್ಷನ್ ಇಲ್ರಿ. ಹಂಗ ಕಂಬ ಹಾಕಿವನ ಹೆಸರು ಮಾಡಿ ಹೋಗ್ಬಿಟ್ಟಾರ್ರಿ.
ಹಾಕಿ ಹೋದಾರ, ಹೊಳ್ಳೆ ಬಂದಿಲ್ರಿ ಅವ್ರು ನೋಡಾಕ. ಏನ್
ಈಗ ನೋಡಿದ್ರ ಮಕ್ಳಿಗೆ ಸ್ವಲ್ಪ ಪರೀಕ್ಷೆ ಬಂದವು, ಓದ್ಕೊಳಕ್ ಕತ್ತಲ್ದಾಗ ಏನ್ ಮಾಡ್ಬೇಕ್ರಿ ನಾವು?
ಆಯ್ತು.
ಈಗ ಇಲ್ಲೇ 20 ದಿನ ಆತ್ರಿ ಕೌಡೇಶ್ವರ ನಗರದಾಗ ಕಂಬ ಹಾಕಿ ಇನ್ನೂವರೆಗೆ ಲೈನ್ ಕೊಡವಲ್ರ ಅವ್ರು. ಹಂಗ ಹಾಕಿ ಇದನ್ನ ಮಾಡಿ ಮಾಡಿ ಹೊಂಟಾರ. ಯಾರು ದಾದನ ಮಾಡವಲ್ರಿ, ಏನಿಲ್ಲ. ಹಾಕ್ತೀವಿ ಹಾಕ್ತೀವಿ ಅಂತಾರ, ಹಾಕವಲ್ರಿ. ಇಲ್ಲಿ ರಾತ್ರಿ ನೋಡಿದ್ರೆ ಹಾವು ಚೋಳು ಎಲ್ಲ ಬರ್ತಾವ್ರಿ. ಗಟ್ರ ಒಂದು ಹೋಗತ್ತಿಲ್ಲ ನಮ್ಗೆ, ನೀರು ಹೋಗವಲ್ದು. ಅದಕ್ಕೆ ಮುಂದಲ್ದು ಅಲ್ಲಿ ಏನೈತಲ್ಲ ಆ ಕಡೆ ಪಿಳಿಯರ ಹೊಲದ ಕಡೆ.